ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇದೀಗ ಅವರ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಂದಿನಿ ನ ಒಂದು ಉದ್ಘಾಟನೆ ಟ್ರಿಪನ್ ಕಟ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ನೋಡತಾ ಇದ್ದಾರೆ ನಂದಿನಿ ಒಂದು ನೀಡಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ನಗರದಲ್ಲಿ ವಿಶೇಷವಾಗಿ ಕರ್ನಾಟಕದಾದ್ಯಂತ ಐನೂರು ಮಳಿಗೆಗಳ ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇದೆ ಅದು ಶ್ರೀ ಆತ್ಮೀಯ ಹಾಲು ಉತ್ಪಾದಕ ಬಂಧುಗಳೇ ಮಿಲ್ಕ್ ಸೊಸೈಟಿಗಳಲ್ಲಿ ಮತ್ತು ಮಿಲ್ಕ್ ಯೂನಿಯನ್ಗಳಲ್ಲಿ ಎಫ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರ ಬಂಧುಗಳಿವೆ ಇವತ್ತು ಐನೂರು ಮಳಿಗೆಗಳನ್ನು ನಂದಿನಿ ಮಾರಾಟ ಮಳಿಗೆಗಳು ಮಾರಾಟ ಅಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡತಕ್ಕಂಥ ಮಳಿಗೆಗಳು ರಾಜ್ಯಾದ್ಯಂತ ಈ ಮಳಿಗೆಗಳನ್ನು ಇವತ್ತು ಕಲಬುರಗಿನಲ್ಲಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡ್ತಕ್ಕಂಥ ಮಾಡೋದರಿಂದ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ ನೀವು ಎಮ್ ಎಫ್ ಆದಮೇಲೆ ಎಲ್ಲ ಮಿಲ್ಕ್ ಸೊಸೈಟಿಗಳಾದ್ಮೇಲೆ ಈ ಹಾಲಿನ ಉತ್ಪನ್ನ ಪ್ರತಿ ವರ್ಷ ಹೆಚ್ಚಾಗಲೇ ಇದೆ ಇದು ಹಾಲು ಉತ್ಪಾದಕರ ಸಂಘಟನೆ ರೈತರು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಇದು ನಂದಿನಿ ಬ್ರ್ಯಾಂಡ್ ಹಾಲು ಉತ್ಪಾದನೆ ಮಾಡಿದಂಥ ಹಾಲನ್ನ ಮಾರುಕಟ್ಟೆ ಮೂಲಕ ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಉತ್ಪಾದನೆ ಮಾಡುದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಮಾರುಕಟ್ಟೆಯನ್ನ ವಿಸ್ತಾರ ಮಾಡತಕ್ಕಂಥ ಹಾಲು ಉತ್ಪಾದನೆ ಆದ್ಮೇಲೆ ಮಾರಾಟ ಮಾಡಬೇಕಲ್ಲ ಆ ಮೂಲಕ ಹಾಲು ಉತ್ಪಾದನೆ ಮಾಡತಕ್ಕಂಥ ರೈತರಿಗೆ ಹಣ ಪಾವತಿ ಮಾಡಬೇಕಲ್ಲ ಇದು ಒಂದು ಕಾಲದಲ್ಲಿ ಹಾಲು ಉತ್ಪಾದನೆಗೆ ಮಾರುಕಟ್ಟೆ ಇರಲಿಲ್ಲ ಗುಜರಾತಲ್ಲಿ ಪ್ರಾರಂಭ ಆಗಿ ಇಡೀ ದೇಶದಲ್ಲಿ ಪ್ರಾರಂಭ ಆಯಿತು ಕರ್ನಾಟಕದಲ್ಲೂ ಕೂಡ ಪ್ರಾರಂಭ ಆಯಿತು ಮೂರು ಹಂತಗಳಲ್ಲಿ ಕೆಲಸ ಮಾಡ್ತಾರೆ ಪ್ರಾಥಮಿಕ ಸೊಸೈಟಿಗಳು ಮಿಲ್ಕ್ ಯೂನಿಯನ್ಗಳು ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನ್ ಕೆ ಎಂ ಎಫ್ ಮೂರು ಹಂತಗಳಲ್ಲಿ ಕೆಲಸ ಮಾಡ್ತಾರೆ ಸೊಸೈಟಿಗಳಲ್ಲಿ ಹಾಲನ್ನು ಉತ್ಪಾದನೆ ಮಾಡಿ ಶೇಖರಣೆ ಮಾಡ್ತಾರೆ ಆಮೇಲೆ ಮಿಲ್ಕ್ ಮೀನ್ ಅದು ಪ್ರೊಸೆಸ್ ಆಗಿ ಉತ್ತಮವಾದಂಥ ಆರೋಗ್ಯಕರವಾದಂಥ ಹಾಲನ್ನು ಅಲ್ಲಿ ಮಾರಾಟ ಮಾಡೋದ್ರ ಜೊತೆಗೆ ಎಮ್ ಎಫ್ ಕಳಿಸಿಕೊಟ್ಟ ಕೆಲಸ ಆಗ್ತದೆ ಕೆಎಂಎಫ್ ಅಪೇಕ್ಷೆ ಮಾಡಿ ಮಿಲ್ಕ್ ಮಿನಿಯನ್ಗಳು ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು ಈಗ ಒಕ್ಕೂಟಗಳಿದ್ದಾವೆ ಒಕ್ಕೂಟಗಳಿಂದ ಲೀಟರ್ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ನಾನು ಸ್ವಲ್ಪ ದಿನ ನಿಮಲ್ ಮಿನಿಸ್ಟರ್ ಆ ಕಾಲದಲ್ಲಿ ಮಿಲ್ಕ್ ಯೂನಿಯನ್ ಬೇರೆ ಡೈರಿಗಳು ಬೇರೆ ಕೆಲಸ ಮಾಡ್ತಾ ಇದ್ದರು ನಾನು ಪರಿಸರಗೊಬ್ಬರ ಮಂತ್ರಿ ಆಗಿದ್ದಾಗ ಮಿಲ್ಕ್ ಯೂನಿಯನ್ಗಳನ್ನ ಮಿಲ್ಕ್ ಯೂನಿಯನ್ಗಳಿಗೆ ಡೈರಿನೂ ಕೂಡ ವರ್ಗಾವಣೆ ಮಾಡಿಕೊಟ್ಟೆ ಇದು ರೈತರ ಸಂಘಟನೆ ರೈತರೇ ಇದನ್ನು ನಿಭಾಯಿಸಬೇಕು ಹೇಳಿ ಡೈರಿಗಳನ್ನೆಲ್ಲ ಮಿಲ್ಕ್ ವರ್ಗಾವಣೆ ಮಾಡಿಕೊಂಡದ್ದು ನಾನು ಕರ್ಷ ಗುಪ್ನ ಸಚಿವನಾಗಿದ್ದೇನೆ ಅಲ್ಲಿಂದ ಇಲ್ಲಿವರೆಗೆ ಕೆಳಕಂಡ್ ಮಾರುಕಟ್ಟೆ ಹೆಚ್ಚು ಮಾಡಲೇಬೇಕು ಯಾಕಂದರೆ ಒಂದು ನಾವು ಒಂದು ಕಾಲದಲ್ಲಿ ಮಾರುಕಟ್ಟೆ ಇರಲಿಲ್ಲ ನಾನು ಎಂಬತ್ತ ಮೂರು ಇಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಆಗ ರೈ ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಆಗಿ ಐದು ರೂಪಾಯಿಯನ್ನು ಕೊಡ್ತಕ್ಕಂಥ ಒಂದು ಲೀಟ್ರಿಗೆ ಐದು ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು ಒಂದು ಲೀಟ್ರಿಗೆ ಐದು ರೂಪಾಯಿ ಇವತ್ತು ಒಂದು ಕೋಟಿ ಇಂಟು ಐದು ರೂಪಾಯಿ ಎಷ್ಟಾಯ್ತಮ್ಮ ಒಂದು ತಿಂಗಳಿಗೆ ರೈತರಿಗೆ ಸರ್ಕಾರದಿಂದ ಐದು ಕೋಟಿ ರೂಪಾಯಿಗಳನ್ನ ಕೊಡ್ತಾ ಇದ್ದೀವಿ ಒಂದು ದಿನಕ್ಕೆ ಐದು ಕೋಟಿ ರೂಪಾಯಿ ಕೊಡ್ತೀವಿ ಇಂದಿಗೆ ನೂರೈವತ್ತು ಕೋಟಿ ಒಟ್ಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನು ವರ್ಷಕ್ಕೆ ರಾಜ್ಯ ಸರ್ಕಾರದಿಂದ ಸಾಲ ಉತ್ಪಾದನೆಗಳನ್ನು ಕೊಡ್ತಾ ಇದ್ದೀವಿ ಇದು ಒಂದು ಎರಡನೇದು ನನಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಕೆ ಬಿ ಎಫ್ನವರು ಮತ್ತು ವಿಲ್ಕ್ಯೂನಿಯನ್ನವರೆಲ್ಲ ಬಂದರು ನಮ್ಗೆ ಹಾಲು ಜಾಸ್ತಿ ಆಗ್ಬಿಟ್ಟಿದೆ ಮಾರಾಟ ಕಡಿಮೆ ಇದೆ ಅಂತ ಹೇಳಿದ್ರು ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶವಾಗಿ ಹಾಲು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಶಾಲೆಗಳಿಗೆ ಅಂಗನವಾಡಿಗಳಿಗೆ ಹಾಲನ್ನು ಕೊಡತಕ್ಕಂಥ ಕೆಲಸವನ್ನು ಮಾಡಿದರು ಎಷ್ಟು ಒಂದು ಒಬ್ಬ ವಿದ್ಯಾರ್ಥಿಗಳು ಚಿರಬಕ್ಕ್ಯ ಚಿರಬಕ್ಕೆ ನೂರ ಐವತ್ತು ಮಿಲಿ ಲೀಟರ್ ಚಿರಬಕ್ಕೆ ನೂರ ಐವತ್ತು ಮಿಲಿ ಲೀಟರ್ ಒಬ್ಬರಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಹೈ ಸ್ಕೂಲ್ವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಂಗನವಾಡಿ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದರು ಹಾಗಾಗಿ ಈ ಸಾರಿ ಅಧಿಕಾರಿ ಬಂದ ಮೇಲೆ ಎರಡು ಬಾರಿ ಎರಡು ಬಾರಿ ಹಾಲು ದರವನ್ನೇ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಬಟ್ ಆದರೆ ನಾವು ಹಾಲು ಈ ಮಿಲ್ಕ್ ಯೂನಿಯನ್ಗಳಿಗೆ ಮತ್ತು ಸಲಹೆ ಕೊಡೋದೇನಪ್ಪ ಅಂತಂದ್ರೆ ನೀವು ಮೇಲೆ ಖರ್ಚಾಗ್ತಕ್ಕಂಥ ಮಿಲ್ಕ್ ಏನಂತ ಕಂಡು ಆಡಳಿತಾತ್ಮಕ ವೆಚ್ಚ ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡಬೇಕು ಮತ್ತೆ ಏನ್ ಮಾಡ್ತಾರೆ ಮಿಲ್ಕ್ ಯೂನಿಯನ್ಗಳಲ್ಲಿ ಬಹಳ ಜನ ಕೆಲಸ ತಗೋಬಿಡುದು ಕೆಲಸ ತಗೊಬಿಟ್ಟು ಅವ್ರಿಗೆಲ್ಲ ಕೊಡಲೇಬೇಕಲ್ಲ ನಿರುದ್ಯೋಗದ ಸಮಸ್ಯೆ ಬೇರೆ ಏನೇ ಕೊಡಬೇಡಿ ಅಂತ ನಾನು ಹೇಳಲ್ಲ ಎಷ್ಟು ಅಗತ್ಯ ಇದೆ ಅಷ್ಟು ಮಾತ್ರ ತಗೋಬೇಕು ಜಾಸ್ತಿ ತಗೊಳ್ಬಾರ್ದು ಅಗತ್ಯ ಇದೆ ಅಷ್ಟು ಮಾತ್ರ ತಗೊಳ್ಬೇಕು ಅದನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತ ಎಲ್ಲ ಹೇಳಿದ್ದೀನಿ ಇವತ್ತು ಅತ್ಯಂತ ಸಂತೋಷದಿಂದ ಅತ್ಯಂತ ಸಂತೋಷದಿಂದ ಈ ಮಿಲ್ಕ್ ಮಳಿಗೆಗಳನ್ನು ಅದು ಗುಲ್ಬರ್ಗದಲ್ಲಿ ನಾನು ಗುಲ್ಬರ್ಗದಲ್ಲಿ ಬರ್ತಾ ಇದ್ದೀನಿ ಗುಲ್ಬರ್ಗದಲ್ಲೇ ಎಲ್ಲ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡೋಣ ಅಂತ ಹೇಳಿದ್ದೆ ಎಂ ಡಿಗೆ ಕೆ ಎಂ ಎಫ್ ಎಮ್ ಡಿಗೆ ಹಾಗಾಗಿ ಇವತ್ತು ಇಲ್ಲಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅದಕ್ಕೆ ಹೇಳಿದ್ದೀನಿ ಈ ರಾಜ್ಯದಲ್ಲಿ ನೀವು ಈಗ ನಂಬರ್ ಟೂ ಇದ್ದೀವಿ ನಾವು ದೇಶದಲ್ಲಿ ನಂಬರ್ ಟೂ ಸ್ಥಾನದಲ್ಲಿದ್ದೀವಿ ಅಮೂಲ್ ಗುಜರಾತ್ ನಲ್ಲಿರ್ತಕ್ಕಂಥ ಮಿಲ್ಕ್ ಯೂನಿಯನ್ ನಂಬರ್ ಒನ್ ಸ್ಥಾನದಲ್ಲಿದೆ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ನಾವು ಒಂದೇ ಸ್ಥಾನಕ್ಕೆ ಬರಬೇಕು ಬಿಕಾಸ್ ಇಲ್ಲಿ ಪೊಟೆನ್ಷಿಯಲ್ ಇದೆ ನಾವು ಉತ್ಪಾದನೆ ಮಾಡಲಿಕ್ಕೂ ಪೊಟೆನ್ಷಿಯಲ್ ಇದೆ ಮಾರಾಟ ಮಾಡಲಿಕ್ಕೂ ಕೂಡ ಪೊಟೆನ್ಷಿಯಲ್ ಇದೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಮುಗಿಸ್ತೇನೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ ಸುಜನ್ಯ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ ಹೈರಿಸ್ಕ್ ಗರ್ಭಧಾರಣೆ ಒಬೆಸ್ಟ್ರಿಕ್ ಐಸಿಯು ನವಜಾತ ಮತ್ತು ಶಿಶು ಐಸಿಯು ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ ಲ್ಯಾಪ್ರೋಸ್ಕೋಪಿ ಲಸಿಕಾಕರಣ ತಜ್ಞ ವೈದ್ಯರ ಸಲಹೆ ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ ಬಿಗ್ ಬಜಾರ್ ಎದುರುಗಡ್ಗೆ ಕಲಬುರಗಿ ದೂರವಾಣಿ ಸಂಖ್ಯೆ ಜೀರೋ ಏಟ್ ಫೋರ್ ಸೆವೆನ್ ಟೂ ಟೂ ಸೆವೆನ್ ಟೂ ಸೆವೆನ್ ಟೂ ಸೆವೆನ್ ಅಥವಾ ಮೊಬೈಲ್ ನಂಬರ್ ಡಬಲ್ ನೈನ್ ಡಬಲ್ ಜೀರೋ ಫೋರ್ ಟೂ ಸೆವೆನ್ ಏಟ್ ಒನ್ ಫೋರ್